ಉಡುಪಿಯ ಬ್ರಹ್ಮಾವರ ತಾಲೂಕು ಕಳತ್ತೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದೆ ಶೋಭಾ ಕರಂದ್ಲಾಜೆ ಇಂದು ಚಾಲನೆ ನೀಡಿದರು. ಶಾಸಕ ಯಶ್ಪಾಲ್ ಸುವರ್ಣ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ವೇಳೆ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಲಾಯಿತು.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. 2047ರ ವೇಳೆಗೆ.
ಈ ಅಡಿಪೆ ಆಗ್ಬೇಕಂದ್ರೆ ಕೇವಲ
ಬಳಿಕ ಶೋಭಾ ಕರಂದ್ಲಾಜೆ, ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸ್ವಾವಲಂಬಿ ಜೀವನ ನಡೆಸಬೇಕು, ದೇಶದ ಆರ್ಥಿಕತೆ ಸದೃಢಗೊಳ್ಳಬೇಕು ಎಂಬುದು ಪ್ರಧಾನಿ ಅವರ ಆಶಯವಾಗಿದೆ. ಅದಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದರು.
ಕೊಡಬೇಕು, ಅವಳ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಒಬ್ಬ ರೈತ ಅಂದ್ರೆ ಅವನು ಒಳ್ಳೆಯ ಕೃಷಿ ಮಾಡಬೇಕು, ಆದಷ್ಟು ಸಾವಯವ ಕೃಷಿ ಮಾಡಬೇಕು, ಒಳ್ಳೆ ಆಹಾರ ತಿನ್ಬೇಕು, ತನ್ನ ಮಕ್ಕಳಿಗೆ ಒಳ್ಳೆ ಆಹಾರ ಕೊಡಬೇಕು. ಒಬ್ಬ ಟೀಚರ್ ಆದ್ರೆ ಅವನು ಒಳ್ಳೆಯ ಟೀಚಿಂಗ್ ಮಾಡಬೇಕು, ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರಬೇಕು. ಡಾಕ್ಟರ್ ಆದ್ರೆ ಒಳ್ಳೆ ಡಾಕ್ಟರ್ ಆಗ್ಬೇಕು. ಆವಾಗ ಭಾರತವನ್ನ 100ಕ್ಕೆ 100 ಪ್ರಪಂಚದ ಮಧ್ಯೆ ನಂಬರ್ 1 ಜಾಗದಲ್ಲಿ ನಿಲ್ಲಿಸುವಂತ ಜವಾಬ್ದಾರಿ ನಂದು ಅನ್ನುವಂತ ಪ್ರಶ್ನೆ, ಒಂದು ಮಾತನ್ನ ಪ್ರಧಾನಿ narendra modi ಅವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಕೆಲಸ ಮಾಡ್ತಿದ್ದಾರೆ.
ಇವತ್ತು ವಿಕಸಿತ ಭಾರತದ ಕಾರ್ಯಕ್ರಮದ ಮೂಲಕ
ಯಶ್ಪಾಲ್ ಸುವರ್ಣ, ಅಧಿಕಾರಿಗಳು ತಾಲೂಕಿನ ಪ್ರತಿ ಗ್ರಾಮಕ್ಕೆ ಜನರ ಮನೆ ಬಾಗಿಲಿಗೆ ತೆರಳಿ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದಾರೆ ಎಂದರು.
ಯಾವುದೇ ಒಂದು ಊರು ಅಭಿವೃದ್ಧಿ ಆಗಬೇಕಿದ್ರೆ ಕೇವಲ ನಮ್ಮ ಪತ್ರಿಕೆ ಮೂಲಕ ಹೇಳಿಕೆಗಳಲ್ಲಿ ಘೋಷಣೆಗಳು ಮಾಡಿದರೆ ಸಾಧ್ಯವಾಗುದು. ಆ ಯೋಜನೆಗಳ ಪ್ರಯೋಜನ ಎಷ್ಟು ಜನರ ಮನೆ ಬಾಗಿಲಿಗೆ ತಲುಪಿದೆ, ಅದರಿಂದ ಎಷ್ಟು ಜನ ಸ್ವಾವಲಂಬಿಯಾಗಿ ತಮ್ಮ ಜೀವನವನ್ನು ಸಾಗಿಸಿ ಎಂಬುದನ್ನು ತಿಳಿದುಕೊಂಡಾಗ ಮಾತ್ರ ಊರಿನ ಅಭಿವೃದ್ಧಿಗೆ ಅದು ಪೂರಕವಾಗ್ತದೆ.
ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮಲ್ಲಿ ನಾನು ಸಾಲ 5.5 ಲಕ್ಷ ಸಾಲವನ್ನು ಪಡೆದು ನನಗೀಗ ಸ್ವ ಉದ್ಯೋಗ ಮಾಡಿಕೊಳ್ಳಲಿಕ್ಕೆ ಇದು ಒಂದು ಒಳ್ಳೆಯ ವೇದಿಕೆ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸುಕನ್ಯಾ ಶೆಟ್ಟಿ ಪಾರ್ಲರ್ ನಡೆಸುತ್ತಿದ್ದು ಕೇಂದ್ರದ ಯೋಜನೆಗಳಿಂದ ಮಹಿಳೆಯರಿಗೆ ಅನುಕೂಲವಾಗಿದೆ ಎಂದರು.
ಇದು ನನಗೆ ನನ್ನ ಅಂಗಡಿಯಲ್ಲಿ ಅಥವಾ ನನ್ನ ಶಾಪಲ್ಲಿ ಇಬ್ಬರಿಗೆ ಕೆಲಸವನ್ನು ಕೂಡ ಕೊಟ್ಟಿದ್ದೇನೆ. ಅವರಿಗೂ ಕೂಡ ಬ್ಯೂಟಿ ಪಾರ್ಲರ್, ಬ್ಯೂಟಿಷಿಯನ್ ತರಬೇತಿಯನ್ನು ಪಡೆದು ಅಲ್ಲಿ ಲೋನ್ ತಗೊಂಡಿದ್ದೇನೆ. ಇದೊಂದು ಮಹಿಳೆಯರಿಗೆ ಅವರ ಸ್ವಾವಲಂಬಿಯ ಬದುಕಿಗೆ ಇದೊಂದು ಒಳ್ಳೆಯ ವೇದಿಕೆ ಆಗಿದೆ. ಇದು ಬ್ಯೂಟಿಷಿಯನ್ ಅಲ್ಲದೆ ಇದರಲ್ಲಿ ಬೇರೆ ಬೇರೆಯ ಯೋಜನೆಗಳಿವೆ. ಅಂದರೆ ಟೈಲರಿಂಗ್ ಆಗಿರ್ಬೋದು, ಹಪ್ಪಳ ಸಂಡಿಗೆ ಮಾಡಿರ್ಬೋದು, ಬೇರೆ ಬೇರೆ ಅವ್ರ ಯೋಜನೆಗೆ ತಕ್ಕಂಥ ಆರ್ಥಿಕ ನೆರವನ್ನು ಕೊಡುವಂಥ ಯೋಜನೆ ಇದಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ಮೋದಿಯವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು.
ಮೊದಲು ಸೌದೆಯಲ್ಲಿ ಅಡಿಗೆ
ಮತ್ತೊಬ್ಬ ಫಲಾನುಭವಿ ಸೀತಾ ಉಜ್ವಲ ಯೋಜನೆಯಡಿ ನೆರವು ಪಡೆದಿದ್ದೇನೆ ಎಂದರು.
ಮಾಡುತ್ತಿದ್ದೇನೆ. ಕಣ್ಣಲ್ಲಿ ಉರಿ, ಮೂಗಲ್ಲಿ ನೀರು ಎಲ್ಲ ಇಳಿಯುತ್ತಿತ್ತು. ಈಗ ಏನು ತೊಂದರೆ ಇಲ್ಲದೆ ಗ್ಯಾಸಿನಲ್ಲಿ ಅಡಿಗೆಯನ್ನು ಮಾಡುತ್ತಿದ್ದೇನೆ.
ಕೃಷಿ ಇಲಾಖೆಯ ಸಹಕಾರದೊಂದಿಗೆ ನಾನು ಆ ಯೋಜನೆಯನ್ನು ಅಳವಡಿಸಿಕೊಂಡು ನಾನು ಮತ್ತು ನನ್ನ ಧರ್ಮಪತ್ನಿ ಸೇರಿಕೊಂಡು ಈ ಯೋಜನೆಯನ್ನು ಬಹಳ ಸುಲಭವಾಗಿ ನನಗೆ ಆರ್ಥಿಕ ಸಹಾಯ ಮತ್ತು ಮಾರ್ಗದರ್ಶನ ಮತ್ತು ತಾಂತ್ರಿಕ ನೆರವು ಕೂಡ ಸಿಕ್ಕಿದ್ದು, ಅದನ್ನು ಅಳವಡಿಸಿಕೊಂಡು ನಮ್ಮ ಉತ್ಪನ್ನಗಳನ್ನು ನಾನೇ ಮೌಲ್ಯವರ್ಧನೆ ಮಾಡಿಕೊಂಡು ಮಾರುಕಟ್ಟೆಯನ್ನು ಮಾಡ್ತಾ ಇದ್ದೇನೆ.
ಸ್ಥಳೀಯರಾದ ಸದಾನಂದ ನಾಯಕ್, ಕೇಂದ್ರದ ಯೋಜನೆಗಳ ಬಗ್ಗೆ ಅಧಿಕಾರಿಗಳಿಂದ ಉತ್ತಮ ಮಾಹಿತಿ ಲಭಿಸುತ್ತಿದೆ ಎಂದರು.
ವಿಕಸಿತ ಭಾರತ ಸಂಕಲ್ಪ ಜನಜಾಗೃತಿ ಯಾತ್ರೆಯನ್ನು ಮೈಸೂರಿನ ದಟ್ಟಗಳ್ಳಿಯಲ್ಲಿಂದು ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು. ಉಜ್ವಲ ಯೋಜನೆಯಡಿ ಫಲಾನುಭವಿಗಳ ನೋಂದಣಿ ಹಾಗೂ ನೂತನ ಬ್ಯಾಂಕ್ ಖಾತೆಗಳನ್ನು ತೆರೆಯಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಅಬ್ದುಲ್ ಹಮೀದ್ ವಿಮಾ ಯೋಜನೆ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿದ್ದು ಖುಷಿ ತಂದಿದೆ ಎಂದರು.
200 ಜನ ಒಂದು 5-5 ಜನಕ್ಕೆ ತಲುಪಿಸ್ತಾರೆ ಅಂತಂದ್ರು 1,000 ಜನಕ್ಕೆ ತಲುಪ್ತೆ. ಸೊ ಅದು ತಲುಪಬೇಕು. ತಲುಪೋ ಥರ ನಾವೆಲ್ಲ ಪ್ರಜೆಗಳು, ಭಾರತದ ಪ್ರಜೆಗಳು ಏನು ನಮ್ಮ ಪ್ರಧಾನಮಂತ್ರಿಯವರು ಗುರಿ ಇಟ್ಕೊಂಡಿದ್ದಾರೆ, ಅದು ತಲುಪಿಸಿದ್ರೆ ಮಾತ್ರ ಅದು ಸಾಧ್ಯವಾಗುತ್ತೆ. ನಮ್ಮ ಉಜ್ವಲ ಭಾರತ ಭವಿಷ್ಯ ಅಂತ ಏನು ಹೇಳ್ತೀವಿ ನಾವು, ಅದು ರೀಚ್ ಆಗಬೇಕು ಅಂದರೆ ಪ್ರತಿಯೊಬ್ಬರು ಅಟ್ಲೀಸ್ಟು 5ರಿಂದ 10 ಜನಕ್ಕೆ ಈ ವಿಚಾರನ ತಿಳಿಸೋದ್ರ ಮುಖಾಂತರ ಖಂಡಿತ ನಮಗೆ ಸಾಧ್ಯ ಇದೆ.
ನಾನು ಇಲ್ಲಿ ಸೆಂಟ್ರಲ್
ಮತ್ತೊಬ್ಬ ಫಲಾನುಭವಿ ಅಮುದ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದಿದ್ದು ಸದುಪಯೋಗ ಪಡೆಯುತ್ತೇವೆ ಎಂದರು.
ತಿಳಿಸ್ಕೊಟ್ರು. ಇಲ್ಲಿ ಬಂದಿದ್ದಕ್ಕೆ ಇಲ್ಲಿ ಸಾಲ ಈ ಥರ ಸಿಗುತ್ತೆ ಅಂತ ನಮ್ಮ ಮಹಿಳೆಯರಿಗೆಲ್ಲ ತುಂಬ ಅನುಕೂಲ ಆಯಿತು. ಮೊದಲೆಲ್ಲ ಸಾಲ ಬಡ್ಡಿಗೆ ತಗೊಳ್ತಾ ಇದ್ದೋ, ಈಗ ಇದರಿಂದ ಮಾಡಿರೋ ಯೋಜನೆ ನಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ.
ಇದರಿಂದ ಎಲ್ಲರಿಗೂ ಸಾಲ ಸೌಲಭ್ಯ
ಸ್ಥಳೀಯರಾದ ವಿನುತಾ, ಯೋಜನೆಗಳು ಉಪಯುಕ್ತವಾಗಿದ್ದು ಕೆಲ ಯೋಜನೆಗಳ ನೋಂದಣಿಯಲ್ಲಿ ತೊಡಕುಂಟಾಗುತ್ತಿದೆ ಎಂದರು.
ಕೊಟ್ಟಿದ್ದಾರೆ. ಬಟ್ ಇದರಿಂದ ಎಲ್ಲರಿಗೂ ಒಳ್ಳೇದಾದರೆ ತುಂಬ ಧನ್ಯವಾದಗಳು ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಎಲ್ಲ ಉಪಯೋಗ ಚೆನ್ನಾಗಿ ಆಗ್ತದೆ ಸರ್. ಅದ್ರ ಸಬ್ಸಿಡಿ ಸಿಗುತ್ತೆ ಪಾಪ ಬಡವ್ರಿಗಾದ್ರೆ. ಈಗ ನಾವು ಈಗ ಅದು 970 ಏನೋ ಇದೆ ಅದು ರೇಟು ಮಾಮೂಲಿ ಸಿಲಿಂಡ್ರದು. ಆದ್ದರಿಂದ ಬಟ್ ಹೇಳ್ಬೇಕು ಅಂದರೆ ಇದೇ ಬೆಟರ್ ಆಗಿದೆ. ಯಾಕೆಂದರೆ ಇದು ಸ್ವಲ್ಪ ಕೂಲಿ ಕೆಲಸ ಮಾಡೋರ್ಗಾಗಲಿ ಮನೆ ಕೆಲಸ ಮಾಡೋರ್ಗಾಗಲಿ ಒಂದೇ ತುಂಬ ಯೋಜನೆ ಚೆನ್ನಾಗಿದೆ ಇದು.
We have combined and
bank ಅಧಿಕಾರಿ ಮಹೇಶ್ ರಾಜ್ ವಿವಿಧ ಯೋಜನೆಗಳಡಿ ಸಾಲ ಸೌಲಭ್ಯ ಕುರಿತು ಜನರಿಗೆ ಮಾಹಿತಿ ನೀಡಲಾಗಿದ್ದು ಉತ್ತಮ ಸ್ಪಂದನೆ ದೊರೆತಿದೆ ಎಂದು ಹೇಳಿದರು.
Datgalli. So the participation of the public is very good. So far more than 150 persons have participated, so that they need not come to bank. We have come in searching of them actually to provide all the services under one umbrella. So banking services available, health department benefits available, and regarding any LPG new connections under Ujjwal.